ಕಣ್ಣಿನ ಆರೋಗ್ಯಕ್ಕಾಗಿ, ಕಣ್ಣಿನ ಸರ್ವ ಸಮಸ್ಯೆಗಳನ್ನು ದೂರ ಮಾಡಲಿಕ್ಕಾಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದನ್ನು ಹೇಳ್ತೇನೆ. ನಿಮ್ಮ ಕಣ್ಣಿನ ನರಗಳಲ್ಲಿ ಆಗಿರ್ತಕ್ಕಂಥ ದೌರ್ಬಲ್ಯತೆ ಸಂಪೂರ್ಣವಾಗಿ ದೂರ ಆಗುತ್ತೆ. ಈ ಪುಡಿಯನ್ನು ಬಳಸೋದ್ರಿಂದಾಗಿ ಕಣ್ಣಿಗೆ ಪೊರೆ ಬಂದಿರುತ್ತಲ್ಲ, ಆ ಪೊರೆ ಸರೀತದೆ. ಇದನ್ನು ಕುಡಿತಾ ಹೋದರೆ, ಇದನ್ನು ಸೇವನೆ ಮಾಡ್ತಾ ಹೋದರೆ ಪೊರೆ ದಿನದಿಂದ ದಿನಕ್ಕೆ ಸರಿತಕ್ಕಂಥದ್ದು ನಿಮ್ಮ ಅನುಭವಕ್ಕೆ ಬರ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಕಣ್ಣಿನ ಆರೋಗ್ಯಕ್ಕಾಗಿ, ಕಣ್ಣಿನ ಸರ್ವ ಸಮಸ್ಯೆಗಳನ್ನು ದೂರ ಮಾಡಲಿಕ್ಕಾಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದನ್ನು ಹೇಳ್ತೇನೆ. ಕಣ್ಣಿಗೆ ಹಲವಾರು ಸಮಸ್ಯೆಗಳು ಬರ್ತವೆ. ನಾವು ಒಂದು ಕಣ್ಣಿಗೆ ದಿವ್ಯ ನೇತ್ರಬಿಂದು ಅಂತ ತಯಾರಿಸಿದ್ವಿ. ಅದನ್ನು ಹಲವಾರು ಜನ ತೆಗೆದುಕೊಂಡು ಅದರಿಂದ ನೂರಾರು ಜನ ಕುರುಡರಿಗೆ ಕಣ್ಣು ಬಂದಿದೆ. ಅಂತ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ ಆ ಒಂದು ಕಣ್ಣಿನ ಒಂದು ಬಿಂದುವಿನ ಡ್ರಾಪ್ನಲ್ಲಿದೆ. ಆದರೆ ಹಲವಾರು ಜನರಿಗೆ ಲೆನ್ಸ್ ಹಾಕಿರೋದ್ರಿಂದ, ಪರ್ಮನೆಂಟ್ ಲೆನ್ಸ್ ಹಾಕಿರೋದ್ರಿಂದ ಈ ಡ್ರಾಪನ್ನು ಹಾಕಲಿಕ್ಕೆ ಆಗೋದಿಲ್ಲ. ಅಂಥವ್ರಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಆ ಮನೆಮದ್ದನ್ನು ನೀವು ಬಳಸಿದ್ರೆ 100ಕ್ಕೆ 100ರಷ್ಟು ನಿಮ್ಮ ಕಣ್ಣಿನ ಸಮಸ್ಯೆ ಪರಿಹಾರ ಆಗ್ತದೆ. ಹಲವಾರು ಜನರಿಗೆ ನಾವು ಈ ಮನೆಮದ್ದುಗಳನ್ನು ಬಳಸಿ ಆ ಕಣ್ಣಿನ ಸಮಸ್ಯೆನ ನಿವಾರಣೆ ಮಾಡಿರ್ತಕ್ಕಂಥದ್ದನ್ನು ನಮ್ಮಲ್ಲಿ ಹಲವಾರು ದಾಖಲೆಗಳನ್ನು ಹೊಂದಿದ್ದೇವೆ. ಅದೇನು ಅಂತ ಹೇಳಿದ್ರೆ, ಅದನ್ನು ಮೊದಲು ನೋಟ್ ಮಾಡ್ಕೊಳ್ಳಿ. ಅದನ್ನು ಹೇಗೆ ಬಳಸಬೇಕು ಅಂತಕ್ಕಂಥದ್ದನ್ನು ನಾನು ನಿಮಗೆ ನಂತರದಲ್ಲಿ ಹೇಳ್ತೇನೆ. ಒಂದು 100 ಗ್ರಾಮ್ನಷ್ಟು ಬಾದಾಮಿ, ಒಂದು 100 ಗ್ರಾಮ್ನಷ್ಟು ಕೆಂಪು ಕಲ್ಲು ಸಕ್ಕರೆ, ಅದು ಒರಿಜಿನಲ್ ಇರಬೇಕು. ಕೆಲವು ಜನ ಕೆಂಪು ಕಲ್ಲು ಸಕ್ಕರೆ ಅಂಥೇಳಿ ಬಣ್ಣ ಹಾಕಿ ಕೆಂಪಗೆ ಮಾಡಿರ್ತಾರೆ, ಅಂಥದ್ದಲ್ಲ. ಕೆಂಪಾಗಿರ್ತಕ್ಕಂಥ ಒರಿಜಿನಲ್ ಕಲ್ಲು ಸಕ್ಕರೆ ಇದ್ದರೆ ಭಾಳ ಒಳ್ಳೆಯದು. ಒಂದು 100 ಗ್ರಾಮು ಧನಿಯಾ, ಹಾಗೆಯೇ ಒಂದು 100 ಗ್ರಾಮು ಕಲ್ಲಂಗಡಿ ಹಣ್ಣಿನ ಬೀಜ. ಆ ಬೀಜದ ಒಳಗಡೆ ಇರ್ತಕ್ಕಂಥ ಬಿಳಿ ಭಾಗವನ್ನು ತೆಗೆದಿಟ್ಟಿರ್ತಾರೆ, ಅದು ಸಿಗುತ್ತೆ ನಿಮ್ಮ ಮಾರ್ಕೆಟ್ನಲ್ಲಿ. ಕಲ್ಲಂಗಡಿ ಹಣ್ಣಿನ ಬೀಜ ಅಂತ ಹೇಳಿದರೆ ಮಗಜ್ ಅಂತ ಕೂಡ ಕರೀತಾರೆ ಅದಕ್ಕೆ, ಆ ಬೀಜ. ಆಮೇಲೆ ಇವೆಲ್ಲವನ್ನು ಸೇರಿಸ್ಕೊಳ್ಳಿ. ಇದರಲ್ಲಿ ಒಂದು 6ರಿಂದ 8 ಕಾಳುಮೆಣಸು, ಹೀಗೆ ಎಲ್ಲವನ್ನು ಸೇರಿಸಿ ಪುಡಿ ಮಾಡ್ಕೊಳ್ಳಿ. ಆ ಪುಡಿಯನ್ನು ಹೇಗೆ ಬಳಸಬೇಕು ಅಂತಕ್ಕಂಥದ್ದು ನಾನು ಕೊನೆಯದಾಗಿ ಹೇಳ್ತೇನೆ. ಈ ಪುಡಿಯನ್ನು ಬಳಸೋದ್ರಿಂದ ಏನಾಗುತ್ತೆ, ನಿಮ್ಮ ಕಣ್ಣಿನ ನರಗಳಲ್ಲಿ ಆಗಿರ್ತಕ್ಕಂಥ ದೌರ್ಬಲ್ಯತೆ ಸಂಪೂರ್ಣವಾಗಿ ದೂರ ಆಗುತ್ತೆ. ಈ ಪುಡಿಯನ್ನು ಬಳಸೋದ್ರಿಂದಾಗಿ ಕಣ್ಣಿಗೆ ಪೊರೆ ಬಂದಿರುತ್ತಲ್ಲ, ಆ ಪೊರೆ ಸರೀತದೆ. ಇದನ್ನು ಕುಡಿತಾ ಹೋದರೆ, ಇದನ್ನು ಸೇವನೆ ಮಾಡ್ತಾ ಹೋದರೆ ಪೊರೆ ದಿನದಿಂದ ದಿನಕ್ಕೆ ಸರಿತಕ್ಕಂಥದ್ದು ನಿಮ್ಮ ಅನುಭವಕ್ಕೆ ಬರ್ತದೆ. ಹಾಗೆಯೇ ಲೆನ್ಸ್ಗಳು ತುಂಬ ವೀಕ್ ಇರ್ತವೆ, ಪವರ್ ಗ್ಲಾಸ್ಗಳು ಬಂದಿರ್ತವೆ. ಲೆನ್ಸನ್ನು ಸಂಪೂರ್ಣವಾಗಿ ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿ ಈ ಮನೆಮದ್ದಿಗಿದೆ. ಆಮೇಲೆ ಈ ಮನೆಮದ್ದನ್ನು ಸೇವನೆ ಮಾಡೋದ್ರಿಂದ ರಾತ್ರಿ ಕುರುಡುತನ ದೂರ ಆಗ್ತದೆ. ದೃಷ್ಟಿ ಕೆಲವೊಬ್ಬರಿಗೆ ರಾತ್ರಿ ಕಾಣಿಸೋದಿಲ್ಲ, ಕೆಲವೊಬ್ಬರಿಗೆ ಹಗಲು ಕಾಣಿಸೋದಿಲ್ಲ. ಇರುಳು ಕುರುಡುತನ, ಹಗಲು ಕುರುಡುತನ ಇರ್ತದೆ. ಕೆಲವರಿಗೆ ದೂರದೃಷ್ಟಿ ದೋಷ ಇರ್ತದೆ, ಕೆಲವೊಬ್ಬರಿಗೆ ಸಮೀಪ ದೃಷ್ಟಿ ದೋಷ ಇರ್ತದೆ. ದೂರದ್ದು ಸರಿಯಾಗಿ ಕಾಣದೇ ಇರೋದು, ಸಮೀಪದ್ದು ಸರಿಯಾಗಿ ಕಾಣದೇ ಇರೋದು. ಇನ್ನು ಕೆಲವು ಜನರಿಗೆ ಕಲರ್ಗಳು ಸರಿಯಾಗಿ ಕಾಣೋದಿಲ್ಲ, ಎಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಣ್ತಾ ಇರ್ತದೆ. ಅಂಥವ್ರಿಗೂ ಕೂಡ ಈ ಮನೆಮದ್ದು ಅದ್ಭುತವಾಗಿ ಸಹಕಾರವನ್ನು ಕೊಡ್ತದೆ. ಆದ್ಮೇಲೆ ಕಣ್ಣಿನ ಸಮಸ್ಯೆಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿಕೊಂಡು ಹಲವಾರು ಜನ ಪರ್ಮನೆಂಟ್ ಕುರುಡರಾಗಿದ್ದಾರೆ. ಶಸ್ತ್ರಚಿಕಿತ್ಸೆಗಳಲ್ಲೂ ಕೂಡ ಅಡ್ಡ ಪರಿಣಾಮಗಳಾಗ್ತವೆ. ಹಾಗೆ ಯಾವುದೇ ರೀತಿಯ ಅಪಾಯ ಇಲ್ಲದೆ ಇರತಕ್ಕಂಥ, ಅಡ್ಡ ಪರಿಣಾಮಗಳಿಲ್ಲದೆ ಇರತಕ್ಕಂಥ ಈ ಮನೆಮದ್ದನ್ನು ನೀವು ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಕಣ್ಣಿನ ಸಮಸ್ಯೆಗೆ ಶಾಶ್ವತವಾಗಿರುವ ಪರಿಹಾರವನ್ನು ಕಂಡುಕೊಳ್ಬೋದು. ಜೊತೆಗೆ ಕಣ್ಣು ಸರಿಯಾಗಿ ಕೆಲಸ ಮಾಡಬೇಕು, ಸರಿಯಾಗಿ ಕಣ್ಣಿನ ಆರೋಗ್ಯ ಚೆನ್ನಾಗಿರಬೇಕು ಅಂತೇಳಿದ್ರೆ ನಮ್ಮ ಆಹಾರದಲ್ಲಿ ಹೆಚ್ಚು ತರಕಾರಿಗಳನ್ನು, ಸೊಪ್ಪುಗಳನ್ನು, ಮೊಳಕೆ ಕಾಳುಗಳನ್ನು, ಹಣ್ಣುಗಳನ್ನು ಸೇವನೆ ಮಾಡೋದನ್ನು ಕಲಿಬೇಕು. ಅಂದರೆ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಿಟಮಿನ್ಸ್ಗಳಾಗಿರ್ಬೋದು, ಸೂಕ್ಷ್ಮ ಪೋಷಕ ತತ್ವಗಳಾಗಿರ್ಬೋದು ಸರಿಯಾಗಿ ಸಿಗ್ತವೆ. ಕೆಲವು ಸಂದರ್ಭದಲ್ಲಿ ವಿಟಮಿನ್ ಎ ಕೊರತೆಯಿಂದ, ಹಾಗೆಯೇ ಸೂಕ್ಷ್ಮ ಪೋಷಕ ತತ್ವಗಳ ಕೊರತೆಯಿಂದಾಗಿ ಕಣ್ಣಿಗೆ ಹೆಚ್ಚಾಗಿ ಸಮಸ್ಯೆ ಬರ್ತಕ್ಕಂಥದ್ದನ್ನು ನಾವು ಕಾಣುತ್ತೇವೆ. ಹಾಗೆ ಎಲ್ಲ ಸಮಸ್ಯೆಗಳನ್ನು ಸರಿದೂಗಿಸ್ಬೇಕಂದ್ರೆ ಬಾಳೆಹಣ್ಣಾಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಇಂತಹ ಆಹಾರಗಳು ಹೆಚ್ಚು ಲಾಭದಾಯಕವಾಗಿ ಕೆಲಸ ಮಾಡ್ತವೆ.
ಇವುಗಳು ಕಣ್ಣಿನ ಆರೋಗ್ಯಕ್ಕೆ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ತುಂಬುತ್ತವೆ. ಇನ್ನು ಈಗಾಗಲೇ ಕಣ್ಣಿನ ಸಮಸ್ಯೆ ಬಂದಿದೆ, ಕನ್ನಡಕ ಇದೆ, ಅದನ್ನು ಹೆಂಗೆ ತೆಗಿಬೇಕು ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ ಈ ಮನೆಮದ್ದು, ಇದನ್ನು ಹೇಗೆ ಸೇವನೆ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತೇನೆ. ಈ ಒಂದು ಪೌಡ್ರನ್ನ ನೀವೇನು ಮಾಡಬೇಕು ಅಂತ ಹೇಳಿದರೆ, ರಾತ್ರಿ ಮಲಗುವ ಮುನ್ನ 1 ಚಮಚ ಪೌಡರನ್ನ 1 ಗ್ಲಾಸ್ ಹಾಲಿಗೆ ಹಾಕಿ ನೀವು ಸೇವನೆ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಕಣ್ಣಿನ ಸಮಸ್ಯೆಗಳು ದೂರ ಆಗ್ತವೆ. ಯಾರಿಗೆ ಶುಗರ್ ಇರ್ತದೆ ಅವರು ಇದರಲ್ಲಿ ಕಲ್ಸಕ್ಕರೆಯನ್ನು ಸೇರಿಸಬಾರ್ದು. ಯಾರಿಗೆ ಶುಗರ್ ಇರೋದಿಲ್ಲ ಅವರು ಕಲ್ಸಕ್ಕರೆಯನ್ನು ಸೇರಿಸ್ಬೋದು. ಎಂಥದೇ ಕಣ್ಣಿನ ಸಮಸ್ಯೆ ಇರಲಿ, ಇದನ್ನು ಉಪಯೋಗಿಸಿ ನೋಡಿ ಎಷ್ಟು ಬೇಗ ನಿಮ್ಮ ಕಣ್ಣಿನ ಸಮಸ್ಯೆ ದೂರ ಆಗುತ್ತೆ ಅಂದರೆ ಅದ್ಭುತವಾಗಿ. ನಮ್ಮ ಆಶ್ರಮದಲ್ಲಿ ಒಬ್ಬರು ಮೊನ್ನೆ ಚಿತ್ರದುರ್ಗದಿಂದ ಬಂದಿದ್ದರು. ಅವರಿಗೆ ಕಣ್ಣಿನ ಪಾಯಿಂಟು -6 ಇತ್ತಂತೆ. -5 ಅಥವಾ 6 ಹೇಳಿದ್ರು, ನೆನಪಿಲ್ಲ ನನಗೆ. ಅಷ್ಟು ಪವರ್ ಇರ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಈ ಮನೆಮದ್ದನ್ನು ನಾನು ಹೇಳಿದ್ದೆ ಮೊನ್ನೆ ಮೊದಲೊಂದು ಸರಿ, ಅದನ್ನು ನೋಡಿ, ನಮ್ಮ ಹಳೆಯ ವಿಡಿಯೋ ನೋಡಿ ಅವರು ಅದನ್ನು ಬಳಸಿದ ಮೇಲೆ ಸಂಪೂರ್ಣವಾಗಿ ಈಗ ಅವರ ಕಣ್ಣಿನ ಸಮಸ್ಯೆ ಒಂದು ತಿಂಗಳಲ್ಲಿ ಒಂದು 70% 80% ಗುಣ ಆಗಿದೆ ಒಂದೇ ತಿಂಗಳಲ್ಲಿ. ಅವ್ರಿಗೆ ವಯಸ್ಸಾಗಲೇ 72 ವರ್ಷ. ಅವರು ವಕೀಲರಾಗಿ ಕೆಲಸ ಮಾಡ್ತಾ ಇದ್ದರಂತೆ. ಹಾಗೆಯೇ ಈ ಒಂದು ಸಮಸ್ಯೆಗಳಿಗೆ ನಾವು ಸರಿಯಾಗಿರ್ತಕ್ಕಂಥ ಮನೆಮದ್ದುಗಳನ್ನು ಬಳಸಿದರೆ ಅದ್ಭುತವಾಗಿ ಪರಿಹಾರವನ್ನು ಕಂಡುಕೊಳ್ಬೋದು. ಆದ್ಮೇಲೆ ಈ ಮಾಹಿತಿ ತಮಗಿಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಗುಣವಾಗದ ಎಲ್ಲ ಕಾಯಿಲೆಗಳಿಗೂ ಕೂಡ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ, ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಿ. ನಿಮಗೇನಾದರೂ ಹೆಚ್ಚಾಗಿ ಕಣ್ಣಿನ ಸಮಸ್ಯೆ ಇದ್ದರೆ ನೇತ್ರಬಿಂದು ಅಂತ ನಾವು ತಯಾರಿಸಿದ್ದೇವೆ, ದಿವ್ಯ ನೇತ್ರಬಿಂದು, ಅದನ್ನು ಕೂಡ ತಾವು ಬಳಸ್ಬೋದು. ಅದರ ಲೆನ್ಸ್ ಹಾಕಿರೋರಿಗೆ ಅದು ಹಾಕಲಿಕ್ಕೆ ಆಗೋದಿಲ್ಲ. 100 ಜನರಲ್ಲಿ 90 ಜನರಿಗೆ ಅದರಿಂದ ಒಳ್ಳೆಯ ಉಪಯೋಗ ಇದೆ. ಇನ್ನು 10 ಜನರಿಗೆ ಕಾರಣಾಂತರಗಳಿಂದ ಅದರ ಒಂದು ಪರಿಣಾಮ ಸಿಗ್ತಾ ಇಲ್ಲ. ಆದರೆ ಭಾಳ ಜನರಿಗೆ ಇದರ ಒಂದು ಪರಿಣಾಮ ಸಿಕ್ಕಿದೆ. ಅವರಿಗೆ ತುಂಬ ಕಣ್ಣಿನ ಸಮಸ್ಯೆ ದೂರ ಆಗಿ ಅವರ ಜೀವನದಲ್ಲಿ ಮತ್ತೆ ಕತ್ತಲೆಯಿಂದ ಬೆಳಕಿಗೆ ಬಂದಿರತಕ್ಕಂಥ ಉದಾಹರಣೆಗಳಿದ್ದಾವೆ. ಅದಕ್ಕಾಗಿ ತಾವು ಈ ಒಂದು ಮನೆಮದ್ದುಗಳನ್ನು ಬಳಸ್ಬೋದು, ಯೋಗ ಚಿಕಿತ್ಸೆಗಳನ್ನು ಬಳಸ್ಬೋದು, ಕಪಾಲಭಾತಿ, ನಾಡಿ ಶೋಧನ, ಭ್ರಾಮರಿ ಪ್ರಾಣಾಯಾಮಗಳನ್ನು ಮಾಡೋದ್ರ ಮೂಲಕ ನಿಮ್ಮ ಕಣ್ಣಿನ ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.